ತುಂಬ ಜನಕ್ಕೆ ಕೆಲಸ ಸಿಗ್ತಾ ಇರಲಿಲ್ಲ. ಆ ಥರ ನಮ್ಮ ಅಪ್ಪ ಕೂಡ ಕೆಲಸ ಸಿಗ್ತಾ ಇರಲಿಲ್ಲ. ಸೊ ಅದರಿಂದ ನಮಗೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ಮನೆಯಲ್ಲಿ ಒಂದೊತ್ತಿಗೆ ಊಟ ತಿನ್ನೋದು ಕೂಡ ತುಂಬ ಕಷ್ಟ ಆಗ್ತಾಯಿತ್ತು. ಅಷ್ಟೊಂದು ಬಡತನದಲ್ಲಿದ್ವಿ, ಮನೇಲಿ ಅಷ್ಟೊಂದು ಕಷ್ಟ ಇತ್ತು. ನನ್ನ ಹೈಯರ್ ಎಜುಕೇಷನ್ಸ್ ಕೂಡ ಅಫೋರ್ಡ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ ಮನೇಲಿ. ಸೊ ನಾನು ಒಂದು ಪಿಲ್ಲರಾಗಿ ಫ್ಯಾಮ್ಲಿಗೆ ನಿಂತ್ಕೋಬೇಕಾಗಿತ್ತು. ಸೊ ಅದರಿಂದ ನಾನು ಆ ಡಿಸಿಷನ್ ತೊಗೊಂಡೆ. ಬಟ್ ನನ್ನ ಮೇಯ್ನ್ ಏಮ್ ಬಂದ್ಬಿಟ್ಟು ಹೈಯರ್ ಎಜುಕೇಷನ್ಸ್ ಕಂಪ್ಲೀಟ್ ಮಾಡಿ ನನ್ನ ಡ್ರೀಮ್ ಬಂದು CPL ತೊಗೋಬೇಕು ಅಂತ, ಪೈಲಟ್ ಆಗಬೇಕು ಅಂತ. ಸೊ ಅದು ಕೂಡ ಅಫೋರ್ಡ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಆ ಥರ ನಾನು ಈ ಕೋರ್ಸ್ ತೊಗೊಂಡು ಆ ಕೋರ್ಸಲ್ಲಿ ಕೂಡ ಇನ್ಸ್ಟಿಟ್ಯೂಟಲ್ಲಿ ತುಂಬ ಅಂದರೆ ತುಂಬ ಹೋರಾಟ ಇರ್ತಾಯಿತ್ತು. ಒಂದೊಂದು ದಿನಾನು ಕ್ಲಾಸಸ್ಗೆ ಹೋಗ್ತಾ ಇರುವಾಗ ಏನಾದರೂ ಒಂದು ಮನೇಲಿ ಜಗಳ ಆಗ್ತಾಯಿತ್ತು. ಕ್ಲಾಸಸ್ಸಲ್ಲಿ ಒಂಥರ ನನಗೆ ಕ್ಲಾಸ್ ಕರೆಕ್ಟಾಗಿ ಅಟೆಂಡ್ ಮಾಡೋದಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟೊಂದು ಹೋರಾಟ ಇರ್ತಾಯಿತ್ತು. ದೇವ್ರನ್ನ ನಾನು ಏನು ದೇವ್ರ ಮೇಲೆ ಅಷ್ಟೊಂದು ನಂಬಿಕೆನೇ ಇಕ್ಕಿರಲಿಲ್ಲ. ದೇವರು ಅಂದರೆ ಒಂದು ಏನೋ ಒಂದು ಪವರ್ ಅಂದ್ಕೊಂಡು ನಾನು ಬಿಟ್ಬಿಟ್ಟಿದ್ದೆ ಅಷ್ಟೇ. ಸೊ ಬಟ್ ನಾನು ಯಾವಾಗ ಚರ್ಚ್ಗೆ ಇಲ್ಲಿ ಬಂದೋ, ಗ್ರೇಸ್ ಮಿನಿಸ್ಟ್ರೀಸ್ಗೆ ಬಂದೋ, ದೇವರ ಮಹಿಮೆ ತಿಳ್ಕೊಂಡೆ. ನಾನು ದೇವ್ರ ಮಹಿಮೆ ಮಾಡೋದು ನಾನು ತಿಳ್ಕೊಂಡೆ.
Amen. Hallelujah.
ದೇವರ ಅದ್ಭುತಗಳು ಯಾವ ಯಾವ ರೀತಿಯಲ್ಲಿ ಮಾಡ್ತಾರೆ ಅಂತ ಒಂದಿನಾನು ನಾನು ಅಂದ್ಕೊಂಡಿರಲಿಲ್ಲ ಈ ಥರ ಎಲ್ಲ ಮಾಡ್ತಾರೆ ಅಂತ.
Praise the Lord. ಸ್ತೋತ್ರಪ್ಪ. Amen.
ಬಟ್ ದೇವರು ನನ್ನ ಅಲ್ಲಿಂದ ಎಲ್ಲಿದ್ದವನ್ನ ನಾನು ಇಲ್ಲಿ ಕರ್ಕೊಂಬಂದು ಈ ಥರ ಸೂಟ್ ಬೂಟ್ ಹಾಕಿ ನಿಲ್ಲಿಸಿದ್ದಾರೆ. ನಾನು ಈ ಥರ ಫಾರ್ಮಲ್ಸಲ್ಲಿ ಕೂಡ ನನಗೆ ಈ ಥರ ಬಟ್ಟೆ ತೊಗೊಳ್ಳೋದು ಕೂಡ ನನ್ನ ಹತ್ರ ಕಾಸಿರಲಿಲ್ಲ.
Hallelujah. Praise the Lord.
ಈ ಸೂಟ್ ಹಾಕೊಂಡಿರೋದು ಕೂಡ ಅಪ್ಪ ಇಂದಾನೆ, ಅಪ್ಪ ಬ್ಲೆಸ್ಸಿಂಗ್ಸಿಂದಾನೇ ನಾನು ಈ ಸೂಟ್ ಕೂಡ ಹಾಕ್ಕೊಂಡಿರೋದು. ಸೊ ಅಷ್ಟೊಂದು ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
Praise.
ಬಟ್ ನನಗೆ ಯಾವುದೇ ರೀತಿ ಸೋರ್ಸ್ ಇಲ್ಲ, ಫೀಸ್ ಕಟ್ಟೋದಕ್ಕೆ ಯಾವುದೇ ರೀತಿ ಸೋರ್ಸ್ ಇಲ್ಲ ನನ್ನ ಹೈಯರ್ ಎಜುಕೇಷನ್ ಕಂಟಿನ್ಯೂ ಮಾಡೋದಕ್ಕೆ. ಲೈಕ್ ನಾನು ಇನ್ಸ್ಟಿಟ್ಯೂಟ್ ಮುಗ್ದಾದ್ಮೇಲೆ 2 ಇಯರ್ಸ್ ನಾನು ವೇಸ್ಟ್ ಮಾಡಿದ್ದೀನಿ. ಲೈಕ್ ಜಾಬ್ಗೋಸ್ಕರನೇ ನಾನು ಹುಡುಕಿ ಹುಡುಕಿ ಒಂದು ಕಡೆನೂ ಜಾಬ್ ಸಿಗಲಿಲ್ಲ. ನನಗೆ ಅಷ್ಟೊಂದು ಇದಾಯಿತು. ನಾನು ಲಾಸ್ಟಿಗೆ ಸ್ವಿಗ್ಗಿ ಝೊಮ್ಯಾಟೊ ಮಾಡೋ ಅಷ್ಟು ರೀತಿವರೆಗೂ ಹೋಗ್ಬಿಟ್ಟಿದ್ದೆ ನಾನು. ಅಷ್ಟೊಂದು ಕಷ್ಟ ಇತ್ತು, ಅಷ್ಟೊಂದು ಫ್ಯಾಮ್ಲಿಗೋಸ್ಕರ ಹೆಲ್ಪ್ ಮಾಡಬೇಕಾಯಿತು. ಸೊ ಆ ಥರ 2 ವರ್ಷದ ನಂತರ ಅಷ್ಟೊಂದು ಕಷ್ಟ ಇದ್ದಿದ್ದು ಚರ್ಚಲ್ಲಿ ಈ ಥರ ಅಪ್ಲಿಕೇಶನ್ ಹಾಕಿದ್ರೆ ಎಜುಕೇಷನ್ಗೆ ಹೆಲ್ಪ್ ಮಾಡ್ತಾರೆ ಅಂತ ಒಂದು ಇದ್ರಲ್ಲಿ ಗೊತ್ತಾಯಿತು. ಸೊ ಅದರಿಂದ ನಾನು ಅಪ್ಪ ಹತ್ರ ಹೋಗಿ ಕೇಳಿದ್ದೆ, ಅಪ್ಪ ನನಗೆ ಈ ಥರ ಹೈಯರ್ ಎಜುಕೇಷನ್ಸ್ ಕಂಟಿನ್ಯೂ ಮಾಡಬೇಕು, ಸೊ ನಿಮ್ಮ ಕೈಯಿಂದ ಹೆಲ್ಪ್ ಆಗುತ್ತಾ ಅಪ್ಪ ಅಂತ. ಅಪ್ಪ ಒಂದೇ ಮಾತು ಹೇಳಿದ್ರು, ಅಪ್ಲಿಕೇಶನ್ ಹಾಕಪ್ಪ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಅದೇ ರೀತಿಯಲ್ಲಿ ನಾನು ಅಪ್ಲಿಕೇಶನ್ ಹಾಕಿದೆ. ಬಟ್ ನನಗೆ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಲೈಕ್ ನನಗೆ ಅಪ್ಲಿಕೇಶನ್ ಆ್ಯಕ್ಸೆಪ್ಟ್ ಮಾಡ್ತಾರೆ, ನನಗೆ ಬರುತ್ತೆ ಅಂತ. ಬಟ್ ನಮ್ಮ ಮನಸ್ಸಲ್ಲಿ ಅನ್ಕೋತಾ ಇದ್ದೆ, ಅಪ್ಪ ಆ್ಯಕ್ಸೆಪ್ಟ್ ಮಾಡಬೇಕದು, ನನಗೆ ಅಪ್ಲಿಕೇಶನ್ ಬರಬೇಕು ಅಂತ. ಸೊ ಯಾಕಂದರೆ ನನ್ನ ಅದು ಗೋಲ್, ಅದು ನಾನು ಡಿಗ್ರಿ ಮಾಡಬೇಕು ಅಂತ ನನಗಿದ್ದಿತ್ತು. ಸೊ ಆ ಥರ ದೇವರು ಅದ್ಭುತ ಮಾಡಿಬಿಟ್ರು. ನನಗೆ ಗೊತ್ತಿಲ್ಲ, ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ. ಅಪ್ಪ ಬಂದ್ಬಿಟ್ಟು ಆ್ಯಕ್ಸೆಪ್ಟ್ ಮಾಡಿದ್ರು. ಇವಾಗ ಇಷ್ಟೊಂದು ಅಪ್ಪ ಆ್ಯನಿವರ್ಸರಿ ದಿನ ನನಗೆ ಚೆಕ್ ಕೊಟ್ಟು ಈ ಥರ ಎಲ್ಲ ಮಾಡ್ತಾರೆ ಅಂತ ನಿಜ ನಾನು ಅಂದ್ಕೊಂಡಿರಲಿಲ್ಲ.
Blessing. Hallelujah.
ಅದೊಂದು ಅದ್ಭುತನೇ ನನಗೆ ನಿಜವಾಗ್ಲೂ. ದೇವರು ಯಾವ ಯಾವ ರೀತಿಯಲ್ಲಿ ಕಾರ್ಯ ಮಾಡ್ತಾರೆ ಅಂದರೆ ನಿಜ ಗೊತ್ತಾಗೋದೇ ಇಲ್ಲ. ಸೊ ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಥರ ಲೈಕ್ ತುಂಬ ಜನ ಇದ್ದೀರಾ, ತುಂಬ ಇಲ್ಲೇ ಕೂತಿರೋರೆ ತುಂಬ ಸ್ಟೂಡೆಂಟ್ಸ್ ಇದ್ದೀರಾ. ಲೈಕ್ ನಿಮ್ಮ ಫ್ಯಾಮ್ಲಿ ಫೈನಾನ್ಷಿಯಲಿ ಲೋ ಆಗಿ ನಿಮ್ಮ ಫ್ಯಾಮ್ಲಿ ಪ್ರಾಬ್ಲಮ್ಸಿಂದ ತುಂಬ ಜನ ನಿಮ್ಮ ಹೈಯರ್ ಎಜುಕೇಷನ್ ಕಂಟಿನ್ಯೂ ಮಾಡೋದಕ್ಕಾಗದೇ ಇರೋರು, ನಿಮ್ಮ ಡ್ರೀಮ್ಸ್ನ ಅಚೀವ್ ಮಾಡದೇ ಇರೋರು ತುಂಬ ಜನ ಇದ್ದೀರಾ. ಸೊ ಆ ಥರ ಇರೋರು ನೀವಿಲ್ಲಿ ಬಂದು ದೇವ್ರಿಗೋಸ್ಕರ ನಿಂತು ದೇವ್ರಿಗೆ ನೀವು ಪ್ರೇಯರ್ ಮಾಡಿದ್ರೆ ನಿಜ ದೇವರು ನಿಮಗೆ ಕಾರ್ಯ ಮಾಡೇ ಮಾಡ್ತಾರೆ.
Amen.
ದೇವರು ನಿಮ್ಗೆ ಯಾವುದೇ ರೀತಿಯಲ್ಲಿ ಸಹಾಯ ಮಾಡೇ ಮಾಡ್ತಾರೆ.
Hallelujah. Praise the Lord. Hallelujah.
So ಆ ಥರ ನನಗಿವಾಗ ಅಪ್ಪ ಮುಖಾಂತರ ದೇವರು ನನ್ನ ಸಹಾಯ ಮಾಡಿದ್ರು. ಸೊ ನಾನು ಅದಕ್ಕೆ ತುಂಬ ಅಂದರೆ ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ. ಪಪ್ಪ ಮಮ್ಮಿ ಆಗಲಿ, ಐಸಗಣ್ಣ ಆಗಲಿ, ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ರು. ಅವ್ರ ಪ್ರೇಯರ್ಸಿಂದ, ಅವ್ರ ಬ್ಲೆಸ್ಸಿಂಗ್ಸಿಂದ ನಾನು ಇಲ್ಲಿ ನಿಂತಿರೋದು. ಇಲ್ಲ ಅಂದರೆ ನಾನು ಏನಂದರೆ ಏನೂ ಇಲ್ಲ. Thank you. ದೇವರು ಮಾಡಿದ ಕಾರ್ಯಕ್ಕೆ ನಾನು ತುಂಬ ಅಂದರೆ ತುಂಬ ಏನು ಹೇಳೋದಂತ ಗೊತ್ತಾಗ್ತಾ ಇಲ್ಲ, ಅಷ್ಟೊಂದು ಋಣವಾಗಿದ್ದೀನಿ. So thank you all.
ನಾನು ಇವಾಗ ಸೆಕೆಂಡ್ PU ಮುಗಿಸಿ ಇವಾಗ ಡಿಗ್ರಿಗೆ ಜಾಯ್ನ್ ಆಗಬೇಕು. ನಾನು ಫುಲ್ಲು ಎಷ್ಟು ನಮ್ಮ ಮನೇಲಿ ಕಷ್ಟ ಇತ್ತು ಅಂದರೆ ಹಣಕಾಸಿಗೂ ನಮ್ಮ ಮನೇಲಿ ಒಂದೊಂದು ರೂಪಾಯಿಗೂ ನಾವು ಫುಲ್ ಕಷ್ಟ ಮಾಡ್ತಾಯಿದ್ದೀವಿ. ನಮ್ಮಪ್ಪ ಕೆಲಸ ಮಾಡೋದೆಲ್ಲ ಫುಲ್ ಸಾಲಕ್ಕೆ ಹೋಗ್ತಾಯಿತ್ತು. ನನ್ನ ಕಾಲೇಜ್ ಫೀಸ್ಗೆಲ್ಲ ಒಂಚೂರು ಕಟ್ಟೋಕ್ಕೆ ಹಣಕಾಸು ಇರಲಿಲ್ಲ. ಫುಲ್ಲು ಸೆಕೆಂಡ್ PU ಆದಮೇಲೆ ನಾನು ಕೆಲ್ಸಕ್ಕೆ ಹೋಗ್ಬಿಡೋಣ, ಓದೋದೇ ಬೇಡ, ಫುಲ್ ಕ್ವಿಟ್ ಮಾಡಿಬಿಡೋಣ ಅಂತಲೇ ಇದ್ದಿದ್ದು. ಆದರೆ ಅಪ್ಪ ನಾವು ಪ್ರಾರ್ಥನೆ ಮಾಡಿಕೊಂಡಾಗ ದೇವರು ಅಪ್ಪ ಮುಖಾಂತರ ಮಾತಾಡಿ ನಮಗೆ ಸಹಾಯ ಮಾಡಿದ್ದಾರೆ.
ಇವಾಗ ನಾನು ಕಾಲೇಜ್ಗೆ ಹೋಗ್ಬೇಕಂದ್ರೇ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ ಅಂದರೆ ಅಪ್ಪನೇ ಕಾರಣ, ಈ ಗ್ರೇಸ್ ಮಿನಿಸ್ಟ್ರಿನೇ ಕಾರಣ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ಇವತ್ತಿನ ದಿವಸ ನಾನು ನನ್ನ ಮಗ ಬದುಕಿದ್ದೀವಿ ಅಂದರೆ ದೇವ್ರ ದಯೆ, ಅಪ್ಪ ಪ್ರಾರ್ಥನೆಯಿಂದ ನಾವು ಬದುಕಿದ್ದೀವಿ. ನಾನು ನನ್ನ ಮಗ ಬದುಕದೇ ಬೇಡ, ಸತ್ತೇ ಹೋಗ್ಬಿಡೋಣ, ಈ ಜೀವನನೇ ಬೇಡ ಅಂತ ಅಂದ್ಬಿಟ್ಟು ತುಂಬ ದುಃಖದಲ್ಲಿದ್ವಿ. ಅಪ್ಪ ನಮ್ಮ ಸಿಸ್ಟ್ರ್ ಮುಖಾಂತರ ಅವಳು ಸೂಸೈಡ್ ಮಾಡ್ಕೊಳ್ಳೋಕೆ ಹೊರಟಿದ್ದಾಳೆ, ಅವಳಿಗೋಸ್ಕರ ಪ್ರಾರ್ಥನೆ ಮಾಡು, ನಾನು ಪ್ರಾರ್ಥನೆ ಮಾಡ್ತೀನಿ ಅಂತ ಅಪ್ಪ ಅವ್ರು ನಮ್ಮ ಸಿಸ್ಟರ್ಗೆ ಹೇಳಿದಾಗ, ಅವ್ರು ಬಂದು ನನಗೆ ಹೇಳಿದಾಗ, ನನಗೋಸ್ಕರ ಅಪ್ಪ ಅಮ್ಮ ಇಬ್ಬರು ಪ್ರಾರ್ಥನೆ ಮಾಡ್ತಾಯಿದ್ದಾರೆ, ನನಗೋಸ್ಕರ ಅವರು ಎಷ್ಟೋ ನಮ್ಮಂಥ ಎಷ್ಟೋ ಹೆಣ್ಮಕ್ಳಿಗೋಸ್ಕರ ಅವ್ರು ದಾರಿದೀಪ ಆಗಿದ್ದಾರೆ ಅಂತ ಅಂದ್ಕೊಂಡು ನಾನು ಸೂಸೈಡ್ ಮಾಡ್ಕೋಬಾರ್ದು, ನಾನು ಬದುಕಬೇಕು, ಬದುಕರೆ ನಾನು ದೇವ್ರಿಗೋಸ್ಕರ ಬದುಕಬೇಕು, ಗ್ರೇಸ್ ನನ್ನ ಜೀವನ ಇರೋವರೆಗೂ ನನ್ನ ಗ್ರೇಸ್ ಮಿನಿಸ್ಟ್ರಿಗಾಗಿ ನಾನು ನನ್ನ ಮಗ ಬದುಕಬೇಕು ಅಂತ ಅಂದ್ಬಿಟ್ಟು ನಾನು ದೇವ್ರ ಹತ್ರ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಅದು ಆರ್ಥಿಕ ಪರಿಸ್ಥಿತಿ ತುಂಬ ಹದಗೆಟ್ಟಿತ್ತು ನನ್ನ ಮನೇಲಿ. ಏನು ಮಾಡೋದಪ್ಪ ದೇವರೇ, ನನ್ನ ಮಗನಿಗೆ ಯಾರು ಕಾಲೇಜ್ ಸೇರಿಸ್ತಾರೆ ಅಂತ ಅಂದ್ಬಿಟ್ಟು ಪ್ರಾರ್ಥನೆ ಮಾಡಬೇಕಾದ್ರೆ ಒಂದು ವಾರ ಪ್ರಾರ್ಥನೆ ಮಾಡಿ ಒಂದು ವಾರ ಆದಮೇಲೆ ಅಪ್ಪ ಕನ್ಸಿಗೆ ಬಂದು, ನಿನ್ನ ಮಗನ ಎಜುಕೇಷನ್ ಎಲ್ಲ ನಾನು ನೋಡ್ಕೊಳ್ತೀನಿ ಮಗಳೇ, ಭಯ ಪಡಬೇಡ ಅಂತ ಅಂದ್ಬಿಟ್ಟು ಅಪ್ಪ ಕನ್ಸಲ್ಲಿ ಬಂದು ನನಗೆ ಮಾತಾಡಿದ್ರು. ಮಾತಾಡಿ ಒಂದು ವಾರಕ್ಕೇ ಅಪ್ಪ ನಿನ್ನ ಮಗನಿಗೆ ಕಾಲೇಜ್ ಸ್ಕಾಲರ್ಶಿಪ್ ಮುಖಾಂತರ ನಾನು ಕೊಡ್ತೀನಿ ಮಗಳೇ ಅಂತ ಅಂದ್ಬಿಟ್ಟು ನನ್ನ ಮಗನಿಗೆ first year second year PUCಗೆ college fees ಅಪ್ಪನೇ ಕಟ್ಟಿದ್ದಾರೆ.
Hallelujah.
ಇವಾಗಲೂ ನನ್ನ ಕಾಲೇಜ್ ಫೀಸೇ ಕಟ್ಟೋದು ಬೇಡ, ಓದ್ಸೋದೇ ಬೇಡ, ಅವನ್ನ ಮನೇಲೇ ಇರಲಿ, ಕೆಲ್ಸಕ್ಕೆಲ್ಲಾದರೂ ಹಾಕೋಣ ಅಂತ ಅಂದ್ಕೊಂಡಾಗ ಅಪ್ಪ ಹತ್ರ ಮಾತಾಡಿದೆ. ಅಪ್ಪನ ಹೃದಯದಲ್ಲಿ ದೇವರು ಮಾತಾಡಿ, ನಿನ್ನ ಮಗನ ಕಾಲೇಜ್ ಫೀಸು ಏನಿದೆಯೋ ಅದು ನಾನು ನೋಡ್ಕೋತೀನಿ ಮಗಳೇ, ಕಮಿಟಿ ತಾವು ನಾನು ಮಾತಾಡ್ತೀನಿ, ಮಾತಾಡ್ಬಿಟ್ಟು ಹೇಳ್ತೀನಿ ಮಗಳೇ ಅಂತ ಅಂದ್ಬಿಟ್ಟು ಅಪ್ಪ ತಕ್ಷಣವೇ ಹೇಳಿದ್ರು, ನಿನ್ನ ಮಗನ ಕಾಲೇಜ್ ಫೀಸ್ ನಾನು ಕಟ್ತೀನಿ ಮಗಳೇ, ಹೆದರ್ಕೋಬೇಡ ನೀನು, ನಾನಿದ್ದೀನಿ ಅಂತ ನನ್ನ ಧೈರ್ಯ ಪಡಿಸಿದ್ರು. ಇವತ್ತಿನ ದಿವಸ ನಾನು ನನ್ನ ಮಗ ಓದ್ತಾ ಇದ್ದಾನೆ ಅಂದರೆ ಗ್ರೇಸ್ ಮಿನಿಸ್ಟ್ರಿನೇ ಕಾರಣ.
ಸೊ ನನ್ನದೊಂದು ಚಿಕ್ಕ ಸಾಕ್ಷಿ ನಿಮ್ಮೊಂದಿಗೆ ಹಂಚ್ಕೋತೀನಿ. ಸೊ ನಾವು ಬಂದ್ಬಿಟ್ಟು ಚಿಕ್ಕ ವಯಸ್ಸಿಂದ ಫ್ಯಾಮ್ಲಿ ಎಲ್ಲ ಚೆನ್ನಾಗಿ ಸ್ಟೇಬಲ್ ಆಗಿ ಹ್ಯಾಪಿಯಾಗಿ ಇರ್ತಾಯಿದ್ವಿ. ಸೊ ಹೋಗ್ತಾ ಹೋಗ್ತಾ ನಮ್ಮ ಫ್ಯಾಮ್ಲಿಯಲ್ಲಿ ಏನಾಯಿತು ಅಂದರೆ, ನಾವು ಮಕ್ಕಳ, ನಮ್ಮ ತಾಯಿ, ನಾನು, ತಂದೆ, ನಾನು ಮತ್ತು ನಮ್ಮ ಅಕ್ಕ ಇರೋದು 4 ಜನ ಫ್ಯಾಮ್ಲಿಯಲ್ಲಿ. ಸೊ ಆ ಥರ ಲೈಕ್ ನಾವು ದೊಡ್ಡವ್ರು ಆಗ್ತಾ ಆಗ್ತಾ ಮಕ್ಕಳು ಖರ್ಚುಗಳು ಜಾಸ್ತಿ ಆಗುತ್ತಲ್ವ. ಸೊ ಆ ಥರ ನಮ್ಮ ಫ್ಯಾಮ್ಲಿಯಲ್ಲಿ ಕೂಡ ಖರ್ಚು ಜಾಸ್ತಿ ಆಗ್ತಾಯಿತ್ತು.
ಸೊ ಅದನ್ನು ನಮ್ಮಪ್ಪ, ನಮ್ಮ ತಂದೆಯವರು ಅದನ್ನು ಅಫೋರ್ಡ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅವ್ರು ಬಂದ್ಬಿಟ್ಟು ಕಾರ್ಪೆಂಟ್ರಾಗಿ ವರ್ಕ್ ಮಾಡ್ತಾರೆ. ಸೊ ಹೋಗ್ತಾ ಹೋಗ್ತಾ ಈ ಕೊರೋನಾ ಟೈಮ್ ಕೂಡ ಬಂತು. ಸೊ ಆವಾಗ ತುಂಬ ಅಂದರೆ ತುಂಬ ಹೊಡೆತ ಆಯಿತು. ಲೈಕ್ ತುಂಬ ಜನಕ್ಕೆ ಕೆಲಸ ಸಿಗ್ತಾ ಇರಲಿಲ್ಲ. ಆ ಥರ ನಮ್ಮಪ್ಪ ಕೂಡ ಕೆಲಸ ಸಿಗ್ತಾ ಇರಲಿಲ್ಲ. ಸೊ ಅದರಿಂದ ನಮಗೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ಮನೆಯಲ್ಲಿ ಒಂದೊತ್ತಿಗೆ ಊಟ ತಿನ್ನೋದು ಕೂಡ ತುಂಬ ಕಷ್ಟ ಆಗ್ತಾಯಿತ್ತು. ಅಷ್ಟೊಂದು ಬಡತನದಲ್ಲಿದ್ವಿ. ಸೊ ಆ ಸ್ಥಿತಿಯಲ್ಲಿ ನಮ್ಮಪ್ಪ ಬಂದ್ಬಿಟ್ಟು ಫ್ಯಾಮ್ಲಿನ ಹೆಂಗಾದ್ರೂ ನಡೆಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ಒಂದು ಕಡೆ ಸಾಲ ಮಾಡಿದ್ರು. ನಮಗೆ ಗೊತ್ತಿಲ್ದಿರೋ, ಫ್ಯಾಮ್ಲಿಗೆ ಯಾರಿಗೂ ಹೇಳ್ದಿರೋ ಒಂದು ಕಡೆ ಸಾಲ ಮಾಡಿದ್ರು. ಸೊ ಆ ಸಾಲನ ತೀರ್ಸೋದಕ್ಕೋಗಿ ಒಂದೊಂದಾಗಿ ಒಂದೊಂದಾಗಿ ಸಾಲ ಮಾಡಿ ಲಾಸ್ಟ್ಗೆ 10 ಲ್ಯಾಕ್ಸ್ವರೆಗೂ ನಮ್ಮಪ್ಪ ಸಾಲ ಮಾಡಿದರು. ಸೊ ಅದು ತೀರ್ಸೋದಕ್ಕೆ ಆಗದೆ ಇರೋ ಕಾರಣದಿಂದ ಒಂದೊಂದಾಗಿ ಸಾಲ ಮಾಡಿ ಅಷ್ಟುವರೆಗೂ ತೊಗೊಂಡಿದ್ದು. ಅದು ಬಂದ್ಬಿಟ್ಟು ನಮ್ಮ ಮನೇಲಿ ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಹೆಂಗೋ ನಮ್ಮಪ್ಪ ಅಷ್ಟು ಸಾಲ ಮಾಡಿ ನಮ್ಮನ್ನು ಪೋಷಿಸ್ತಾ ಇದ್ದರು. ಅದು ಯಾರಿಗೂ ಗೊತ್ತಿರಲಿಲ್ಲ. ಸೊ ಹೋಗ್ತಾ ಹೋಗ್ತಾ ನಮ್ಮ ಸ್ಕೂಲಿಂಗ್ ಎಲ್ಲ ಮುಗೀತು. ನಾನೊಂದು ಕಡೆ ಡಿಪ್ಲೊಮೊ ಕೋರ್ಸ್ ಅಂತ ತೊಗೊಂಡೆ. So diploma in aviation and hospitality ಅಂತ. ಅದು 1 ಇಯರ್ ಕೋರ್ಸು. ಸೊ ಆ ಕೋರ್ಸ್ನ ಮುಗಿಸ್ಬಿಟ್ಟು ಇಮಿಡಿಯೇಟಾಗಿ ನಾನು ಜಾಬ್ ಅಪ್ಲೈ ಮಾಡ್ಬೋದಾಗಿತ್ತು. ಸೊ ಯಾಕಂದರೆ ನಾನು ಆ ಥರ ಎಂತಕ್ಕೆ ಡಿಸಿಷನ್ ತೊಗೊಂಡೆ ಅಂದರೆ, ಮನೇಲಿ ಅಷ್ಟೊಂದು ಕಷ್ಟ ಇತ್ತು. ನನ್ನ ಹೈಯರ್ ಎಜುಕೇಷನ್ಸ್ ಕೂಡ ಅಫೋರ್ಡ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ ಮನೇಲಿ. ಸೊ ನಾನು ಒಂದು ಪಿಲ್ಲರಾಗಿ ಫ್ಯಾಮ್ಲಿಗೆ ನಿಂತ್ಕೋಬೇಕಾಗಿತ್ತು. ಸೊ ಅದರಿಂದ ನಾನು ಆ ಡಿಸಿಷನ್ ತೊಗೊಂಡೆ. ಬಟ್ ನನ್ನ ಮೇಯ್ನ್ ಏಮ್ ಬಂದ್ಬಿಟ್ಟು ಹೈಯರ್ ಎಜುಕೇಷನ್ಸ್ ಕಂಪ್ಲೀಟ್ ಮಾಡಿ ನನ್ನ ಡ್ರೀಮ್ ಬಂದು CPL ತೊಗೋಬೇಕು ಅಂತ, ಪೈಲಟ್ ಆಗಬೇಕು ಅಂತ. ಸೊ ಅದು ಕೂಡ ಅಫೋರ್ಡ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಆ ಥರ ನಾನು ಈ ಕೋರ್ಸ್ ತೊಗೊಂಡು, ಆ ಕೋರ್ಸಲ್ಲಿ ಕೂಡ ಇನ್ಸ್ಟಿಟ್ಯೂಟಲ್ಲಿ ತುಂಬ ಅಂದರೆ ತುಂಬ ಹೋರಾಟ ಇರ್ತಾಯಿತ್ತು. ಒಂದೊಂದು ದಿನಾನು ಕ್ಲಾಸಸ್ಗೆ ಹೋಗ್ತಾ ಇರುವಾಗ ಏನಾದರೂ ಒಂದು ಮನೇಲಿ ಜಗಳ ಆಗ್ತಾಯಿತ್ತು. ಕ್ಲಾಸಸ್ಸಲ್ಲಿ ಒಂಥರ ನನಗೆ ಕ್ಲಾಸ್ ಕರೆಕ್ಟಾಗಿ ಅಟೆಂಡ್ ಮಾಡೋದಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟೊಂದು ಹೋರಾಟ ಇರ್ತಾಯಿತ್ತು. ಆವಾಗ ಬಂದು ಇನ್ನೇನು ಎಲ್ಲ ಲೈಕ್ ಲಾಸ್ಟ್ ಎಂಡಲ್ಲಿ ಇಯರ್ ಇನ್ನೇನು ಕೋರ್ಸ್ ಮುಗಿಬೇಕಾಗಿತ್ತು. ಸೊ ಆವಾಗ ಇನ್ಸ್ಟಿಟ್ಯೂಟಿಂದನೇ ನನಗೆ ಒಬ್ಬರು ಸ್ನೇಹಿತ ಸಿಕ್ಕಿದ್ರು, ಆ್ಯರನ್ ಅಂತ.
Hallelujah.
So ಅವರಿಂದನೇ ನನಗೆ grace ministries ಗೊತ್ತಾಗಿ ಬಂತು.
Praise the Lord.
ಸೊ ಅವ್ರದ್ದು ನಿಜವಾಗ್ಲೂ ದೇವ್ರು ಕೊಟ್ಟ ಸ್ನೇಹಿತ ಅವರು. ಸೊ ಅವರಿಂದನೇ ನನ್ನ, ಯಾಕಂದರೆ ಇನ್ಸ್ಟಿಟ್ಯೂಟಲ್ಲಿ ಇರ್ತಾ ಇರುವಾಗ ಅವ್ರು ನನ್ನ ಫ್ರೆಂಡ್ ಆಗಿದ್ದರು. ಸೊ ಆವಾಗ ನಾನು ಶೇರ್ ಮಾಡ್ಕೋತಾ ಇದ್ದೆ ಎಲ್ಲ, ಈ ಥರ ಪ್ರಾಬ್ಲಮ್ಸ್ ಎಲ್ಲ ಇರ್ತಾಯಿತ್ತು ಮನೆಯಲ್ಲಿ ಅಂತ ಹೇಳಿ. ಸೊ ಆವಾಗ ಅವ್ರು ಇನ್ನೂ ಗ್ರೇಸ್ ಮಿನಿಸ್ಟ್ರೀಸ್ ಅವ್ರಿಗೂ ಇನ್ನೂ ಗೊತ್ತಿರಲಿಲ್ಲ. ಸೊ ಆವಾಗ ಒಂದು ಸತಿ ಅವರು ಕೂಡ ಮನೇಲಿ ತುಂಬ ಹೋರಾಟ ಇರ್ತಾಯಿತ್ತು, ಅವ್ರಿಗೂ ಪ್ರಾಬ್ಲಮ್ಸ್ ಇರ್ತಾಯಿತ್ತು. ಸೊ ಅವರು ಕೂಡ ಒಂದು ಸತಿ ಗ್ರೇಸ್ ಮಿನಿಸ್ಟ್ರೀಸ್ ಮಂಗಳೂರು ಚರ್ಚ್ಗೆ ಅಟೆಂಡ್ ಮಾಡಿದರು ಫಸ್ಟ್ ಟೈಮ್. ಸೊ ಅದು ಅಟೆಂಡ್ ಮಾಡಿದರು. ಅವ್ರದ್ದು ಕೂಡ, ಅವ್ರ ಫ್ಯಾಮ್ಲಿದು ಕೂಡ ಸಾಕ್ಷಿ ಇದೆ. ನೀವೆಲ್ಲರೂ ನೋಡಿಲ್ಲ ಅಂದರೆ ಪ್ಲೀಸ್ ನೋಡಿ. ಅದು ಅವ್ರಿಗೆ ದೇವ್ರು ಎಷ್ಟು ಕಾರ್ಯ ಮಾಡಿದ್ದಾರೆ ಅಂತ ಅವರು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡಿ.
Amen. ಸ್ತೋತ್ರಪ್ಪ.
ಸೊ ಆ ಥರ ಒಂದಿನ ಅವ್ರಿಗೂ ಬಿಡುಗಡೆ ಆಯಿತು ಮಂಗಳೂರು ಚರ್ಚ್ ಅಟೆಂಡ್ ಮಾಡಿ. ಸೊ ಆ ಥರ ನನಗೆ ಬಂದು ಒಂದಿನ ಹೇಳಿದ್ರು, ನೋಡಿ ಬ್ರೋ, ಈ ಥರ ಚರ್ಚ್ ಇದೆ ಗ್ರೇಸ್ ಮಿನಿಸ್ಟ್ರೀಸ್ ಅಂತ. ಸೊ ನಿಮಗೂ ತುಂಬ ಹೋರಾಟಗಳಿದೆಯಲ್ಲ ಮನೆಯಲ್ಲಿ, ಬಂದು ಒಂದು ಸತಿ ಅಟೆಂಡ್ ಮಾಡಿ, ದೇವರು ನಿಮಗೆ ಕಾರ್ಯ ಮಾಡ್ತಾರೆ ಅಂತ ಅಪ್ಪ ವಾಕ್ಯ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವಾಗ ಏನು ನನಗೊಂದು ಸ್ವಲ್ಪ ಕ್ವಶನ್ಸ್ ಇರ್ತಾಯಿತ್ತು ಮೈಂಡಲ್ಲಿ. ಆ ಕ್ವಶನ್ಸ್ ಎಲ್ಲ ಅವತ್ತೊಂದು ದಿನ ಆನ್ಸರ್ ಆಯಿತು. ಫಸ್ಟ್ ದಿನ ಬಂದಾಗ್ಲೇ ನನಗೆ ಆನ್ಸರ್ ಸಿಕ್ತು ಅಪ್ಪ ವಾಕ್ಯ ಹೇಳಿದ್ರಲ್ಲಿ. ಸೊ ಆ ಥರ ಆಗ್ತಾ ಆಗ್ತಾ ಅದು ಮುಗೀತು. ಅವತ್ತಿನ ದಿನ ಲಂಚ, ಕೆಳಗಡೆ ಊಟದ ವ್ಯವಸ್ಥೆ ಇತ್ತು. ಊಟ ಮುಗ್ದಿದ ನಂತರ ಕೌನ್ಸಿಲಿಂಗ್ ಬಂದೆ ನಾನು. ಕೌನ್ಸಿಲಿಂಗಲ್ಲಿ ಇಲ್ಲಿ ಬಂದು ಕೂತಿದ್ದೆ ನಾನಲ್ಲಿ. ನನಗೇನೋ ಒಂಥರ ಫೀಲಿಂಗ್, ಲೈಕ್ ಬಂದು ನಾನು ಏನಾದರೂ ವರ್ಕ್ ಮಾಡಬೇಕಲ್ಲ ಇಲ್ಲಿ, ನನಗೆ ಕುತ್ಕೊಳ್ಳೋದಕ್ಕಾಗ್ತಾಯಿಲ್ಲ ಇಲ್ಲಿ, ಫಸ್ಟ್ ದಿನವೇ ಏನೋ ಒಂದು ಮಾಡಬೇಕಲ್ಲ ಇಲ್ಲಿ ಚರ್ಚಲ್ಲಿ, ಏನೋ ಒಂದು ವರ್ಕ್ ಮಾಡಬೇಕಲ್ಲ ಅಂತ ಅನ್ನಿಸ್ತು. ಆ ಥರ ಬಂದು ನಾನು ಆ್ಯರನ್ನ ಕೇಳಿದೆ. ಅವಾಗ ಆ್ಯರನ್ ವಾಲಂಟಿಯರಾಗಿ ವರ್ಕ್ ಮಾಡ್ತಾಯಿದ್ರು. ಸೊ ನಾನು ಬಂದು ಕೇಳಿದೆ, ಆ್ಯರನ್ ನಾನು ಹೆಲ್ಪ್ ಮಾಡ್ಬೋದಾ ಇಲ್ಲಿ ಅಂತ. ಮನ್ಸು ಗಟ್ಟಿ ಮಾಡ್ಕೊಂಡು ಕೂತಿದ್ದೆ ನಾನು ಅವತ್ತು. ಅವತ್ತು ಫಸ್ಟ್ ದಿನ ಆ್ಯರನ್ ಬಂದ್ಬಿಟ್ಟು ಇಂಟ್ರಡ್ಯೂಸ್ ಮಾಡಿಸಿದ್ರು ಅಪ್ಪ ಹತ್ರ. ಸೊ ಅವತ್ತು ಇಂಟ್ರಡ್ಯೂಸ್ ಮಾಡಿಸಿ ಅವತ್ತು ಒಂದಿನ ಪ್ರೇಯರ್ ಮಾಡಿದ್ರು. ಪ್ರೇಯರ್ ಮಾಡಿಬಿಟ್ಟು ತುಂಬ ಅಂದರೆ ತುಂಬ ಜಗಳಗಳಾಗ್ತಾಯಿತ್ತು. ಅಪ್ಪ ಹತ್ರ ಬಂದು ಕೌನ್ಸ್ಲಿಂಗ್ ತೊಗೋತಾ ಇದ್ವಿ. ಅಪ್ಪ ಕೌನ್ಸ್ಲಿಂಗ್ ಮಾಡ್ತಾ ಇರುವಾಗ ನಮ್ಮ ಫ್ಯಾಮ್ಲಿಯಲ್ಲಿ ಒಂದು ಚೇಂಜಸ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದರಿಂದ ನನಗೆ ನಂಬಿಕೆ ಜಾಸ್ತಿ ಆಯಿತು. ನಾನು First of all ನನಗೆ ಚರ್ಚಿಗೆ ಬರೋದಕ್ಕಿಂತ ಮುಂಚೆ ದೇವ್ರ ಮೇಲೆ ನಂಬಿಕೆನೇ ಇರ್ತಾ ಇರಲಿಲ್ಲ.
Amen.
ದೇವ್ರನ್ನ ನಾನು ಏನು ದೇವ್ರ ಮೇಲೆ ಅಷ್ಟೊಂದು ನಂಬಿಕೆನೇ ಇಕ್ಕಿರಲಿಲ್ಲ. ದೇವರು ಅಂದರೆ ಒಂದು ಏನೋ ಒಂದು ಪವರ್ ಅಂದ್ಕೊಂಡು ನಾನು ಬಿಟ್ಬಿಟ್ಟಿದ್ದೆ ಅಷ್ಟೇ. ಸೊ ಬಟ್ ನಾನು ಯಾವಾಗ ಚರ್ಚಿಗೆ ಇಲ್ಲಿ ಬಂದೋ, ಗ್ರೇಸ್ ಮಿನಿಸ್ಟ್ರೀಸ್ಗೆ ಬಂದೋ, ದೇವರ ಮಹಿಮೆ ತಿಳ್ಕೊಂಡೆ ನಾನು. ದೇವ್ರಿಗೆ ಮಹಿಮೆ ಮಾಡೋದು ನಾನು ತಿಳ್ಕೊಂಡೆ.
Amen. Hallelujah.
ದೇವರ ಅದ್ಭುತಗಳು ಯಾವ ಯಾವ ರೀತಿಯಲ್ಲಿ ಮಾಡ್ತಾರೆ ಅಂತ ಒಂದಿನಾನು ನಾನು ಅಂದ್ಕೊಂಡಿರಲಿಲ್ಲ ಈ ಥರ ಎಲ್ಲ ಮಾಡ್ತಾರೆ ಅಂತ.
Praise the Lord. ಸ್ತೋತ್ರಪ್ಪ. Amen.
ಬಟ್ ದೇವರು ನನ್ನ ಅಲ್ಲಿಂದ ಎಲ್ಲಿದ್ದವನ್ನ ನಾನು ಇಲ್ಲಿ ಕರ್ಕೊಂಬಂದು ಈ ಥರ ಸೂಟ್ ಬೂಟ್ ಹಾಕಿ ನಿಲ್ಲಿಸಿದ್ದಾರೆ. ನಾನು ಈ ಥರ ಫಾರ್ಮಲ್ಸಲ್ಲಿ ಕೂಡ ನನಗೆ ಈ ಥರ ಬಟ್ಟೆ ತೊಗೊಳ್ಳೋದು ಕೂಡ ನನ್ನ ಹತ್ರ ಕಾಸಿರಲಿಲ್ಲ.
Hallelujah. <laughs> Praise the Lord.
ಈ ಸೂಟ್ ಹಾಕೊಂಡಿರೋದು ಕೂಡ ಅಪ್ಪ ಇಂದಾನೆ, ಅಪ್ಪ ಬ್ಲೆಸ್ಸಿಂಗ್ಸಿಂದಾನೇ ನಾನು ಈ ಸೂಟ್ ಕೂಡ ಹಾಕ್ಕೊಂಡಿರೋದು. ಸೊ ಅಷ್ಟೊಂದು ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
Praise the Lord.
ಸೊ ಅಷ್ಟೊಂದು ಕಷ್ಟದಲ್ಲಿದ್ದು ಅಪ್ಪ ಅಮ್ಮ ಎಲ್ಲ ಚೇಂಜಸ್ ನಾನು ಕಂಡೆ ಆವಾಗ. ಸೊ ಅವಾಗಿಂದ ದೇವ್ರಿಗೋಸ್ಕರ ನಾನು ನಿಲ್ತೀನಿ ಅನ್ನೋ ಒಂದು ದೃಢ ಸಂಕಲ್ಪದಿಂದ ನಾನು ದೇವ್ರಿಗೋಸ್ಕರ ನಿಂತೆ, ಇವಾಗಲೂ ನಿಂತಿದ್ದೀನಿ.
ಸ್ತೋತ್ರ.
ಸೊ ದೇವ್ರಿಗೋಸ್ಕರ ನಾನು ಇದು ಮಾಡೋದ್ರಿಂದ ನಾನು ತುಂಬ ಅಂದರೆ ತುಂಬ ಅದ್ಭುತಗಳಾಗ್ತೈತೆ.
Amen.
ಸೊ ನಾನು ಏನು ಹೇಳೋದಕ್ಕೆ ಬರ್ತೀನಿ ಅಂದರೆ, ನೀವೇನೇ ಮಾಡಿದ್ರೇನು ಸ್ಟಾರ್ಟಿಂಗಲ್ಲೇ ನಿಮಗೆಲ್ಲ ಅದ್ಭುತಗಳಾಗ್ಬಿಡಲ್ಲ. ದೇವ್ರು ನಿಮ್ಮನ್ನು ಪರೀಕ್ಷೆ ಮಾಡ್ತಾರೆ.
Amen.
ಆ ಪರೀಕ್ಷೆ ನೀವು ದೇವ್ರ ಜೊತೆ ನಿಂತ್ಕೊಂಡ್ರೆ ನಿಜವಾಗ್ಲೂ ದೇವರು ಲಾಸ್ಟ್ವರೆಗೂ ನಿಮಗೆ ಡಬಲ್ ಅದ್ಭುತಗಳು ಮಾಡ್ತಾನೆ ಇರ್ತಾರೆ.
Amen. Hallelujah.
ಒಂದಲ್ಲ ಒಂದು ರೀತಿಯಲ್ಲಿ ಅದ್ಭುತಗಳು ಮಾಡ್ತಾನೆ ಇರ್ತಾರೆ.
Amen.
ನಾವು ಒಂದು ಅಂದ್ಕೊಂಡ್ರೆ ದೇವರು ಎರಡು ಮೂರಾಗಿ ನಿಮ್ಗೆ ಅದ್ಭುತಗಳು ಮಾಡ್ತಾನೆ ಇರ್ತಾರೆ. ಸೊ ಆ ಥರ ನೀವು ದೇವ್ರಿಗೋಸ್ಕರ ನಿಲ್ಲಲೇಬೇಕು. ಸೊ ಆ ಥರ ನಿಂತ್ರೇನೆ ನಿಮ್ಗೆ ಅದ್ಭುತಗಳು ನಡೆಯೋದು, ಇಲ್ಲ ಅಂದರೆ ಏನಂದರೆ ಏನೂ ನಡೆಯಲ್ಲ. ದೇವ್ರಿಗೋಸ್ಕರ ನೀವು ನಿಲ್ಲಬೇಕು. ಸೊ ಆ ಥರ ಚರ್ಚಲ್ಲಿ ನಾನು ಈ ಥರ ವಾಲಂಟಿಯರ್ ಕೆಲಸ ಮಾಡ್ಕೊಂಬರ್ತಾಯಿದ್ದೆ. ಮಾಡ್ತಾ ಮಾಡ್ತಾ ನನಗೆ ಲೈಕ್ ಹೈಯರ್ ಎಜುಕೇಷನ್ಸ್ ಕಂಟಿನ್ಯೂ ಮಾಡಬೇಕು ಅಂತ ಒಂದು ಥಾಟ್ ಬಂತು. ಪ್ರೇಯರ್ ಮಾಡ್ತಾ ಇರುವಾಗ ನನಗೆ ದೇವರು ಅದು ಒಂಥರ ವಿಷನ್ ಥರ ಇದು ಮಾಡಿದ್ರು. ಸೊ ಪಪ್ಪ ಹತ್ರ ಡಿಸ್ಕಸ್ ಮಾಡಿದೆ, ಪಪ್ಪ ನಾನು ಈ ಥರ ಹೈಯರ್ ಎಜುಕೇಷನ್ಸ್ ಲೈಕ್ ಕಂಟಿನ್ಯೂ ಮಾಡ್ಬೋದಾ, ಡಿಗ್ರಿ ಅಂತ ಮಾಡ್ಬೋದಾ ಅಂತ. ಸೊ ಪಪ್ಪ ಎತ್ಕೊಂಡು ಮಾಡಪ್ಪ ಅಂತ ಹೇಳಿದ್ರು. ಬಟ್ ನನಗೆ ಯಾವುದೇ ರೀತಿ ಸೋರ್ಸ್ ಇಲ್ಲ, ಫೀಸ್ ಕಟ್ಟೋದಕ್ಕೆ ಯಾವುದೇ ರೀತಿ ಸೋರ್ಸ್ ಇಲ್ಲ ನನ್ನ ಹೈಯರ್ ಎಜುಕೇಷನ್ ಕಂಟಿನ್ಯೂ ಮಾಡೋದಕ್ಕೆ. ಲೈಕ್ ನಾನು ಇನ್ಸ್ಟಿಟ್ಯೂಟ್ ಮುಗ್ದಾದ್ಮೇಲೆ 2 ಇಯರ್ಸ್ ನಾನು ವೇಸ್ಟ್ ಮಾಡಿದ್ದೀನಿ. ಲೈಕ್ ಜಾಬ್ಗೋಸ್ಕರನೇ ನಾನು ಹುಡುಕಿ ಹುಡುಕಿ ಒಂದು ಕಡೆನೂ ಜಾಬ್ ಸಿಗಲಿಲ್ಲ. ನನಗೆ ಅಷ್ಟೊಂದು ಇದಾಯಿತು. ನಾನು ಲಾಸ್ಟಿಗೆ ಸ್ವಿಗ್ಗಿ ಝೊಮ್ಯಾಟೊ ಮಾಡೋ ಅಷ್ಟು ರೀತಿವರೆಗೂ ಹೋಗ್ಬಿಟ್ಟಿದ್ದೆ ನಾನು. ಅಷ್ಟೊಂದು ಕಷ್ಟ ಇತ್ತು, ಅಷ್ಟೊಂದು ಫ್ಯಾಮ್ಲಿಗೋಸ್ಕರ ಹೆಲ್ಪ್ ಮಾಡಬೇಕಾಯಿತು. ಸೊ ಆ ಥರ 2 ವರ್ಷದ ನಂತರ ಅಷ್ಟೊಂದು ಕಷ್ಟ ಇದ್ದಿದ್ದು. ಸೊ ಲಾಸ್ಟಿಗೆ ಇಲ್ಲಿ ಚರ್ಚಿಗೆ ಬಂದಾದಮೇಲೆ ಅಪ್ಪ ಹತ್ರ ಡಿಸ್ಕಸ್ ಮಾಡಿದೆ ಅದ್ರ ಬಗ್ಗೆ. ಸೊ ನಾ ಏನು ಮಾಡೋದು, ಯಾವ ಸೋರ್ಸ್ ಇಲ್ವಲ್ಲ, ಹೆಂಗೆ ಮಾಡೋದು, ಮನೇಲಿ ಕೂಡ ಏನೇ ಇದಿಲ್ವಲ್ಲ ಅಂತ ಹೇಳೋದು. ಸೊ ಆವಾಗ ಒಂದು ಗೊತ್ತಾಯಿತು, ಲೈಕ್ ಚರ್ಚಲ್ಲಿ ಈ ಥರ ಅಪ್ಲಿಕೇಶನ್ ಹಾಕಿದ್ರೆ ಎಜುಕೇಷನ್ಗೆ ಹೆಲ್ಪ್ ಮಾಡ್ತಾರೆ ಅಂತ ಒಂದು ಇದ್ರಲ್ಲಿ ಗೊತ್ತಾಯಿತು. ಸೊ ಅದರಿಂದ ನಾನು ಅಪ್ಪ ಹತ್ರ ಹೋಗಿ ಕೇಳಿದ್ದೆ, ಅಪ್ಪ ನನಗೆ ಈ ಥರ ಹೈಯರ್ ಎಜುಕೇಷನ್ಸ್ ಕಂಟಿನ್ಯೂ ಮಾಡಬೇಕು, ಸೊ ನಿಮ್ಮ ಕೈಯಿಂದ ಹೆಲ್ಪ್ ಆಗುತ್ತಾ ಅಪ್ಪ ಅಂತ. ಅಪ್ಪ ಒಂದೇ ಮಾತು ಹೇಳಿದ್ರು, ಅಪ್ಲಿಕೇಶನ್ ಹಾಕಪ್ಪ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಅದೇ ರೀತಿಯಲ್ಲಿ ನಾನು ಅಪ್ಲಿಕೇಶನ್ ಹಾಕಿದೆ. ಬಟ್ ನನಗೆ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಲೈಕ್ ನನಗೆ ಅಪ್ಲಿಕೇಶನ್ ಆ್ಯಕ್ಸೆಪ್ಟ್ ಮಾಡ್ತಾರೆ, ನನಗೆ ಬರುತ್ತೆ ಅಂತ. ಬಟ್ ನಮ್ಮ ಮನಸ್ಸಲ್ಲಿ ಅನ್ಕೋತಾ ಇದ್ದೆ, ಅಪ್ಪ ಆ್ಯಕ್ಸೆಪ್ಟ್ ಮಾಡಬೇಕದು, ನನಗೆ ಅಪ್ಲಿಕೇಶನ್ ಬರಬೇಕು ಅಂತ. ಸೊ ಯಾಕಂದರೆ ನನ್ನ ಅದು ಗೋಲ್, ಅದು ನಾನು ಡಿಗ್ರಿ ಮಾಡಬೇಕು ಅಂತ ನನಗಿದ್ದಿತ್ತು.
Prayer.
ಸೊ ಆ ಥರ ದೇವರು ಅದ್ಭುತ ಮಾಡಿಬಿಟ್ರು. ನನಗೆ ಗೊತ್ತಿಲ್ಲ, ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ. ಅಪ್ಪ ಬಂದ್ಬಿಟ್ಟು ಆ್ಯಕ್ಸೆಪ್ಟ್ ಮಾಡಿದ್ರು. ಇವಾಗ ಇಷ್ಟೊಂದು ಅಪ್ಪ ಆ್ಯನಿವರ್ಸರಿ ದಿನ ನನಗೆ ಚೆಕ್ ಕೊಟ್ಟು ಈ ಥರ ಎಲ್ಲ ಮಾಡ್ತಾರೆ ಅಂತ ನಿಜ ನಾನು ಅಂದ್ಕೊಂಡಿರಲಿಲ್ಲ.
Blessing. Hallelujah.
ಅದೊಂದು ಅದ್ಭುತನೇ ನನಗೆ ನಿಜವಾಗ್ಲೂ. ದೇವರು ಯಾವ ಯಾವ ರೀತಿಯಲ್ಲಿ ಕಾರ್ಯ ಮಾಡ್ತಾರೆ ಅಂದರೆ ನಿಜ ಗೊತ್ತಾಗೋದೇ ಇಲ್ಲ. ಸೊ ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಥರ ಲೈಕ್ ತುಂಬ ಜನ ಇದ್ದೀರಾ, ತುಂಬ ಇಲ್ಲೇ ಕೂತಿರೋರೆ ತುಂಬ ಸ್ಟೂಡೆಂಟ್ಸ್ ಇದ್ದೀರಾ. ಲೈಕ್ ನಿಮ್ಮ ಫ್ಯಾಮ್ಲಿ ಫೈನಾನ್ಷಿಯಲಿ ಲೋ ಆಗಿ ನಿಮ್ಮ ಫ್ಯಾಮ್ಲಿ ಪ್ರಾಬ್ಲಮ್ಸಿಂದ ತುಂಬ ಜನ ನಿಮ್ಮ ಹೈಯರ್ ಎಜುಕೇಷನ್ ಕಂಟಿನ್ಯೂ ಮಾಡೋದಕ್ಕಾಗದೇ ಇರೋರು, ನಿಮ್ಮ ಡ್ರೀಮ್ಸ್ನ ಅಚೀವ್ ಮಾಡದೇ ಇರೋರು ತುಂಬ ಜನ ಇದ್ದೀರಾ. ಸೊ ಆ ಥರ ಇರೋರು ನೀವಿಲ್ಲಿ ಬಂದು ದೇವ್ರಿಗೋಸ್ಕರ ನಿಂತು ದೇವ್ರಿಗೆ ನೀವು ಪ್ರೇಯರ್ ಮಾಡಿದ್ರೆ ನಿಜ ದೇವರು ನಿಮಗೆ ಕಾರ್ಯ ಮಾಡೇ ಮಾಡ್ತಾರೆ.
Amen.
ದೇವರು ನಿಮ್ಗೆ ಯಾವುದೇ ರೀತಿಯಲ್ಲಿ ಸಹಾಯ ಮಾಡೇ ಮಾಡ್ತಾರೆ.
Hallelujah. Praise the Lord. Hallelujah.
So ಆ ಥರ ನನಗಿವಾಗ ಅಪ್ಪ ಮುಖಾಂತರ ದೇವರು ನನಗೆ ಸಹಾಯ ಮಾಡಿದ್ರು. ಸೊ ನಾನು ಅದಕ್ಕೆ ತುಂಬ ಅಂದರೆ ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ. ಪಪ್ಪ ಮಮ್ಮಿ ಆಗಲಿ, ಐಸಕಣ್ಣ ಆಗಲಿ, ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ರು. ಅವ್ರ ಪ್ರೇಯರ್ಸಿಂದ, ಅವ್ರ ಬ್ಲೆಸ್ಸಿಂಗ್ಸಿಂದ ನಾನು ಇಲ್ಲಿ ನಿಂತಿರೋದು. ಇಲ್ಲ ಅಂದರೆ ನಾನು ಏನಂದರೆ ಏನೂ ಇಲ್ಲ.
ಸ್ತೋತ್ರ.
ಮಮ್ಮಿ ಪ್ರೇಯರ್ಸು, ಮಮ್ಮಿ ಬ್ಲೆಸ್ಸಿಂಗ್ಸು ಮತ್ತು ಐಸಕಣ್ಣ ಸಪೋರ್ಟ್ ಕೊಡೋದು. ನಾನು ಒಂದೊಂದು ದಿನಾನು ಈ ಥರ ಫೋಟೋ ತೆಗಿತಾ ಇರುವಾಗ ಐಸಕಣ್ಣ ಎಷ್ಟು ಸಪೋರ್ಟ್ ಕೊಡ್ತಾರೆ ಅಂದರೆ, ನಾನು ಒಂದೊಂದು ಸತಿ ಲೋ ಆಗಿರ್ತೀನಿ, ಲೈಕ್ ಫೋಟೋಸ್ ಕರೆಕ್ಟಾಗಿ ಬಂದಿದೆಯಾ ಇಲ್ವಾ ಅಂತ. ಬಟ್ ಐಸಕಣ್ಣ ಒಂದೊಂದು ಫೋಟೋನು ನೋಡ್ಬಿಟ್ಟು ತುಂಬ ಚೆನ್ನಾಗಿ ತೆಗ್ದಿದ್ಯಪ್ಪ, ನೀನು ಕ್ಯಾಮ್ರಲ್ಲಿ ತೆಗಿಯೋ ಥರ ತೆಗಿತೀಯಾ ಅಂತ ಸಪೋರ್ಟ್ ಕೊಟ್ಟು ನನಗೆ ಪುಷ್ ಮಾಡ್ತಾಯಿದ್ರು.
ಸ್ತೋತ್ರ. Hallelujah.
ಆ ಥರ ಸಪೋರ್ಟ್ ಮಾಡ್ತಾಯಿದ್ರು. ಸೊ ಈ ಥರ ನನಗೊಂದು ಸ್ಪಿರಿಚುವಲ್ ಫ್ಯಾಮ್ಲಿ ಸಿಗೋದಕ್ಕೆ ನಾನು ತುಂಬ ಅಂದರೆ ತುಂಬ ಋಣಪಟ್ಟಿದ್ದೀನಿ. ಸೊ ದೇವ್ರು ನಮಗೆ ಸ್ತೋತ್ರವಾಗಲಿ. Thank you. ದೇವರಿಲ್ಲದೆ ದೇವ್ರು ಮಾಡಿದ ಕಾರ್ಯಕ್ಕೆ ನಾನು ತುಂಬ ಅಂದರೆ ತುಂಬ ಏನು ಹೇಳೋದಂತ ಗೊತ್ತಾಗ್ತಾ ಇಲ್ಲ, ಅಷ್ಟೊಂದು ಋಣವಾಗಿದ್ದೀನಿ.
ಸ್ತೋತ್ರ.
So thank you all. Thank you papa, mummy, ಐಸಕಣ್ಣ, thank you all, thank you.
God bless you.
Papa, church ಬಗ್ಗೆ ಹೇಳಬೇಕು ಅಂದರೆ ನನಗೆ ವರ್ಡ್ಸೇ ಸಿಗ್ತಾಯಿಲ್ಲ ಪಪ್ಪ. ಅಷ್ಟೊಂದು ವಿಧದಲ್ಲಿ ನಾನು ಲೈಕ್ ವರ್ಣಿಸ್ಬೋದು, ಆದರೆ ನನಗೆ ವರ್ಡ್ಸ್ ನನಗೆ ಬರ್ತಾ ಇಲ್ಲ ಬಾಯಲ್ಲಿ.
Blessing.
ಅಷ್ಟೊಂದು ಕಾರ್ಯ ಚರ್ಚ್ ಮುಖಾಂತರ ನನಗಾಗಿದೆ ಪಪ್ಪ.
ಸ್ತೋತ್ರ.
ಚರ್ಚಿಗೆ ಬರೋದ್ರಿಂದ ನನಗೆ ಎಷ್ಟೊಂದು ಕಾರ್ಯ ಅದ್ಭುತಗಳಾಗಿದೆ ಅಂದರೆ ಹೇಳೋದಕ್ಕಾಗಲ್ಲ ಪಾಪ.
ಸ್ತೋತ್ರ.
ನಿಜವಾಗ್ಲೂ ಚರ್ಚ್ ಬಂದ್ಬಿಟ್ಟು ನನಗೊಂದು ಬ್ಲೆಸ್ಸಿಂಗೇ ಪಾಪ. ಗ್ರೇಸ್ ಮಿನಿಸ್ಟ್ರೀಸ್ ಬಂದ್ಬಿಟ್ಟು ನನಗೆ ಬ್ಲೆಸ್ಸಿಂಗೇ ಅಪ್ಪ. ದೇವ್ರು ನನ್ನ ಇಲ್ಲಿ ಕರ್ಕೊಂಬಂದಿದ್ದಾರೆ ಪಾಪ.
Amen.
ನಾನಾದರೆ ಅದು ಇನ್ಸ್ಟಿಟ್ಯೂಟ್ ಮುಗಿಸ್ಬಿಟ್ಟು ನಾನು ಏನಾದ್ರು ಕೆಲ್ಸಕ್ಕೆ ಹೋಗಿದ್ದಿದ್ರೆ ನಿಜವಾಗ್ಲೂ ನಾನು ಇಲ್ಲಿ ಬರೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಪಾಪ.
ಸಾಧ್ಯ ಆಗ್ತಿರ್ಲಿಲ್ಲ.
ಸ್ತೋತ್ರ.
ನಿಜವಾಗ್ಲೂ ದೇವರು ಕಾರ್ಯ ನಿಜವಾಗ್ಲೂ ಒಂದು ಹಿಂದೆ ಪ್ಲ್ಯಾನ್ ಇಕ್ಕಿರ್ತಾರೆ ದೇವ್ರು ಯಾವಾಗಲೂ.
Amen. ಸ್ತೋತ್ರ.
ಸೊ ಆ ಪ್ಲ್ಯಾನ್ ಯಾವಾಗಲೂ ಅದನ್ನು ಭಯ ಪಡ್ದಿರ, ಹಿಂದೆ ಇದು ಮಾಡ್ದಿರ ದೇವ್ರನ್ನ ನಂಬ್ಕೊಂಬಂದರೆ ನಿಜವಾಗ್ಲೂ ಪ್ಲ್ಯಾನ್ ನಡೆದೇ ನಡೆಯುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ.
Amen. Hallelujah.
So ನಾನು ಇಲ್ಲಿ ನಿಂತಿದ್ದೀನಿ ಅಂದರೆ ದೇವ್ರು ಮಾಡಿದ್ದಿದೆ ಪ್ಲ್ಯಾನಿಂದಾನೆ. ಸೊ ಅದಕ್ಕೆ ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ.
ನನಗೆ ಭಯ ಆಗ್ತಾ ಇದೆ, ಒಂದು ಪೈಲಟ್ ಆಗ್ತಾನೆ ಪ್ರೀಚರ್ ಆಗ್ತಾರೆ ಅಂತ ಹೇಳಿ. ನಮ್ಮ ಸಭೆಯಲ್ಲಿ IASಗಳು, IPSಗಳು, ಪೈಲಟ್ಸ್ಗಳು ಆಗುವಂಥ ಜನ್ರೇಷನ್ಗಳನ್ನ grace ministry ರೆಡಿ ಮಾಡ್ತಾ ಇದೆ.
ಸ್ತೋತ್ರ. Amen. Hallelujah.
ಇವತ್ತಿನ ದಿವಸ ನಾನು ನನ್ನ ಮಗ ಬದುಕಿದ್ದೀವಿ ಅಂದರೆ ದೇವ್ರ ದಯೆ, ಅಪ್ಪ ಪ್ರಾರ್ಥನೆಯಿಂದ ನಾವು ಬದುಕಿದ್ದೀವಿ.
ಸ್ತೋತ್ರ.
ನಾನು ನನ್ನ ಮಗ ಬದುಕದೇ ಬೇಡ, ಸತ್ತೇ ಹೋಗ್ಬಿಡೋಣ, ಈ ಜೀವನನೇ ಬೇಡ ಅಂತ ಅಂದ್ಬಿಟ್ಟು ತುಂಬ ದುಃಖದಲ್ಲಿದ್ವಿ. ಅಪ್ಪ ನಮ್ಮ ಸಿಸ್ಟ್ರ್ ಮುಖಾಂತರ ಅವಳು ಸೂಸೈಡ್ ಮಾಡ್ಕೊಳ್ಳೋಕೆ ಹೊರಟಿದ್ದಾಳೆ, ಅವಳಿಗೋಸ್ಕರ ಪ್ರಾರ್ಥನೆ ಮಾಡು, ನಾನು ಪ್ರಾರ್ಥನೆ ಮಾಡ್ತೀನಿ ಅಂತ ಅಪ್ಪ ಅವ್ರು ನಮ್ಮ ಸಿಸ್ಟರ್ಗೆ ಹೇಳ್ದಾಗ, ಅವ್ರು ಬಂದು ನನಗೆ ಹೇಳ್ದಾಗ, ನನಗೋಸ್ಕರ ಅಪ್ಪ ಅಮ್ಮ ಇಬ್ಬರು ಪ್ರಾರ್ಥನೆ ಮಾಡ್ತಾಯಿದ್ದಾರೆ, ನನಗೋಸ್ಕರ ಅವರು ಎಷ್ಟೋ ನಮ್ಮಂಥ ಎಷ್ಟೋ ಹೆಣ್ಮಕ್ಳಿಗೋಸ್ಕರ ಅವ್ರು ದಾರಿದೀಪ ಆಗಿದ್ದಾರೆ ಅಂತ ಅಂದ್ಕೊಂಡು ನಾನು ಸೂಸೈಡ್ ಮಾಡ್ಕೋಬಾರ್ದು, ನಾನು ಬದುಕಬೇಕು, ಬದುಕರೆ ನಾನು ದೇವ್ರಿಗೋಸ್ಕರ ಬದುಕಬೇಕು, ಗ್ರೇಸ್ ನನ್ನ ಜೀವನ ಇರೋವರೆಗೂ ನನ್ನ ಗ್ರೇಸ್ ಮಿನಿಸ್ಟ್ರಿಗಾಗಿ ನಾನು ನನ್ನ ಮಗ ಬದುಕಬೇಕು ಅಂತ ಅಂದ್ಬಿಟ್ಟು ನಾನು ದೇವ್ರ ಹತ್ರ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಅದು ಆರ್ಥಿಕ ಪರಿಸ್ಥಿತಿ ತುಂಬ ಹದಗೆಟ್ಟಿತ್ತು ನನ್ನ ಮನೇಲಿ. ಏನು ಮಾಡೋದಪ್ಪ ದೇವರೇ, ನನ್ನ ಮಗನಿಗೆ ಯಾರು ಕಾಲೇಜಿಗೆ ಸೇರಿಸ್ತಾರೆ ಅಂತ ಅಂದ್ಬಿಟ್ಟು ಪ್ರಾರ್ಥನೆ ಮಾಡಬೇಕಾದ್ರೆ ಒಂದು ವಾರ ಪ್ರಾರ್ಥನೆ ಮಾಡಿ ಒಂದು ವಾರ ಆದಮೇಲೆ ಅಪ್ಪ ಕನ್ಸಿಗೆ ಬಂದು, ನಿನ್ನ ಮಗನ ಎಜುಕೇಷನ್ ಎಲ್ಲ ನಾನು ನೋಡ್ಕೊಳ್ತೀನಿ ಮಗಳೇ, ಭಯ ಪಡಬೇಡ ಅಂತ ಅಂದ್ಬಿಟ್ಟು ಅಪ್ಪ ಕನ್ಸಲ್ಲಿ ಬಂದು ನನಗೆ ಮಾತಾಡಿದ್ರು. ಮಾತಾಡಿ ಒಂದು ವಾರಕ್ಕೇ ಅಪ್ಪ ನಿನ್ನ ಮಗನಿಗೆ ಕಾಲೇಜ್ ಸ್ಕಾಲರ್ಶಿಪ್ ಮುಖಾಂತರ ನಾನು ಕೊಡ್ತೀನಿ ಮಗಳೇ ಅಂತ ಅಂದ್ಬಿಟ್ಟು ನನ್ನ ಮಗನಿಗೆ first year second year PUCಗೆ college fees ಅಪ್ಪನೇ ಕಟ್ಟಿದ್ದಾರೆ.
Hallelujah.
ಇವಾಗಲೂ ನನ್ನ ಕಾಲೇಜ್ ಫೀಸೇ ಕಟ್ಟೋದು ಬೇಡ, ಓದ್ಸೋದೇ ಬೇಡ, ಅವನ್ನ ಮನೇಲೇ ಇರಲಿ, ಕೆಲ್ಸಕ್ಕೆಲ್ಲಾದರೂ ಹಾಕೋಣ ಅಂತ ಅಂದ್ಕೊಂಡಾಗ ಅಪ್ಪ ಹತ್ರ ಮಾತಾಡಿದೆ. ಅಪ್ಪನ ಹೃದಯದಲ್ಲಿ ದೇವರು ಮಾತಾಡಿ, ನಿನ್ನ ಮಗನ ಕಾಲೇಜ್ ಫೀಸು ಏನಿದೆಯೋ ಅದು ನಾನು ನೋಡ್ಕೋತೀನಿ ಮಗಳೇ, ಕಮಿಟಿ ತಾವು ನಾನು ಮಾತಾಡ್ತೀನಿ, ಮಾತಾಡ್ಬಿಟ್ಟು ಹೇಳ್ತೀನಿ ಮಗಳೇ ಅಂತ ಅಂದ್ಬಿಟ್ಟು ಅಪ್ಪ ತಕ್ಷಣವೇ ಹೇಳಿದ್ರು, ನಿನ್ನ ಮಗನ ಕಾಲೇಜ್ ಫೀಸ್ ನಾನು ಕಟ್ತೀನಿ ಮಗಳೇ, ಹೆದರ್ಕೋಬೇಡ ನೀನು, ನಾನಿದ್ದೀನಿ ಅಂತ ನನ್ನ ಧೈರ್ಯ ಪಡಿಸಿದ್ರು. ಇವತ್ತಿನ ದಿವಸ ನಾನು ನನ್ನ ಮಗ ಓದ್ತಾ ಇದ್ದಾನೆ ಅಂದರೆ ಗ್ರೇಸ್ ಮಿನಿಸ್ಟ್ರಿನೇ ಕಾರಣ.
God bless you.
ದೇವರು ನಮಗೋಸ್ಕರ ಜೀವ ಕೊಟ್ಟಿದ್ದಂಥ ದೇವ್ರಿಗೆ ಸಹಾಯ ಮಾಡಿದಂಥ ಅಪ್ಪನಿಗೆ ಕೋಟಿ ಕೋಟಿ ಸ್ತೋತ್ರ ಹೇಳ್ತಾ ಇದ್ದೀನಿ.
So, Amen.
Praise Lord. ನನ್ನ ಹೆಸರು ಚಂದನ್ ಅಂತ. ನಾನು ಇವಾಗ ಸೆಕೆಂಡ್ PU ಮುಗಿಸಿ ಇವಾಗ ಡಿಗ್ರಿಗೆ ಜಾಯ್ನ್ ಆಗಬೇಕು. ನಾನು ಫುಲ್ಲು ಎಷ್ಟು ನಮ್ಮ ಮನೇಲಿ ಕಷ್ಟ ಇತ್ತು ಅಂದರೆ ಹಣಕಾಸಿಗೂ ನಮ್ಮ ಮನೇಲಿ ಒಂದೊಂದು ರೂಪಾಯಿಗೂ ನಾವು ಫುಲ್ ಕಷ್ಟ ಮಾಡ್ತಾಯಿದ್ದೀವಿ. ನಮ್ಮಪ್ಪ ಕೆಲಸ ಮಾಡೋದೆಲ್ಲ ಫುಲ್ ಸಾಲಕ್ಕೆ ಹೋಗ್ತಾಯಿತ್ತು. ನನ್ನ ಕಾಲೇಜ್ ಫೀಸ್ಗೆಲ್ಲ ಒಂಚೂರು ಕಟ್ಟೋಕ್ಕೆ ಹಣಕಾಸು ಇರಲಿಲ್ಲ. ಫುಲ್ಲು ಸೆಕೆಂಡ್ PU ಆದಮೇಲೆ ನಾನು ಕೆಲ್ಸಕ್ಕೆ ಹೋಗ್ಬಿಡೋಣ, ಓದೋದೇ ಬೇಡ, ಫುಲ್ ಕ್ವಿಟ್ ಮಾಡಿಬಿಡೋಣ ಅಂತಲೇ ಇದ್ದಿದ್ದು. ಆದರೆ ಅಪ್ಪ ನಾವು ಪ್ರಾರ್ಥನೆ ಮಾಡ್ಕೊಂಡಾಗ ದೇವರು ಅಪ್ಪ ಮುಖಾಂತರ ಮಾತಾಡಿ ನಮಗೆ ಸಹಾಯ ಮಾಡಿದ್ದಾರೆ. ಇವಾಗ ನಾನು ಕಾಲೇಜ್ಗೆ ಹೋಗ್ಬೇಕಂದ್ರೇ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ ಅಂದರೆ ಅಪ್ಪನೇ ಕಾರಣ, ಈ ಗ್ರೇಸ್ ಮಿನಿಸ್ಟ್ರಿನೇ ಕಾರಣ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ಸ್ತೋತ್ರ. Amen.
ಖುಷಿಯಾಗುತ್ತೆ ಅಪ್ಪ.
ಸೊ ಕ್ವಿಟ್ ಮಾಡಿ ಕೆಲ್ಸಕ್ಕೆ ಹೋಗಿ ರೆಡಿ ಇದ್ದ?
ಅಪ್ಪ
ಹಾಂ ಹಾಂ
ಆಮೇಲೆ ಓದ ನೀವು ಕಾಸು ಕೊಟ್ಟು ನಾವು ಫುಲ್ ಖುಷಿಯಾಗಿ ಇವಾಗ ಸೇರ್ಕೊಬೇಕಪ್ಪ.
ಚೆನ್ನಾಗಿ ಹೋಮ್ವರ್ಕ್ ಎಲ್ಲ ಮಾಡಿ.
CA ಮಾಡಿ.
CA chartered accountant.
Okay.
ನಮ್ಮ ಸಭೆಯಲ್ಲಿ ತಹಸೀಲ್ದಾರ್ಗಳು, AC, DC, IAS, IPS ಎಲ್ಲರೂ ಓದ್ತಾ ಇದ್ದಾರೆ.
Amen.
Isaac ಅವ್ರವ್ರಿಗೆ ಬುಕ್ಸ್ ಎಲ್ಲ ಕೊಡಿಸ್ತಾ ಇದ್ದಾರೆ. ತುಂಬ ಸಂತೋಷ.
Hallelujah.
ತುಂಬ ದೂರದಿಂದ ಜನ ನೋಡಬೇಕಾದ್ರೆ ಗ್ರೇಸ್ ಮಿನಿಸ್ಟ್ರಿನ ಅಯ್ಯೋ ಅದೇನಕ್ಕೂ ಪ್ರಯೋಜನ ಇಲ್ಲ ಅಂತಾರೆ. ಪ್ರಯೋಜನ ಇಲ್ಲದೆ ಇದು ಕೊಚ್ಚೆಯಲ್ಲಿ ಬಿದ್ದಿದ್ರು ಕೂಡ ಇದರಿಂದ ಕಮಲ ಹೂಗಳು ರೆಡಿ ಆಗ್ತಾ ಇದೆ. ಗೊತ್ತಿಲ್ಲ ಅವ್ರಿಗೆ,
Hallelujah.
ಕಮಲ ಹೂಗಳು ಲೋಟಸ್ ರೆಡಿ ಆಗ್ತಾ ಇದೆ. ಆ ಲೋಟಸ್ ಅವ್ರಿಗೆ ಬೇಕಾಗತ್ತೆ ಒಂದಿನ. ಬೇಡವೆಂದು ಬಿಟ್ಟ ಕಲ್ಲನ ಮೂಲೆಗಲ್ಲಾಗಿಡ್ತೀನಿ.
ದೇವರು ಮೂಲೆಗಲ್ಲಾಗಿ ಮಾಡ್ತಾರೆ.
God bless you Chandan, all the very best. Study well, bring glory to God. All okay, God bless you.